ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೊಂಡೆಕಾಯಿಯ ಹೊಸ ರೆಸಿಪಿನ ತೋರಿಸ್ತಾ ಇದ್ದೀನಿ. ತೊಂಡೆಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಾಡುವಂಥ recipe. ಇದೇನಿದು ತೊಂಡೆಕಾಯಿ ಮತ್ತು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ತಾರ ಅಂದ್ಕೊಳ್ತೀರಾ? ಹಾಗಿದ್ರೆ ಈ ವಿಡಿಯೋನ ವಿದೌಟ್ ಸ್ಕಿಪ್ ಮಾಡ್ದಿದ್ದಂಗೆ ಕಂಪ್ಲೀಟಾಗಿ ನೋಡಿ. ಆವಾಗ ನಿಮಗೆ ರುಚಿಕರವಾದಂತಹ ರೆಸಿಪಿನ ಮಾಡ್ಬೋದು. ನಾನಿಲ್ಲಿ ಕಾಲು ಕೆ ಜಿ ಆಗುವಷ್ಟು ತೊಂಡೆಕಾಯಿನ ತೆಗೆದುಕೊಂಡು ಚೆನ್ನಾಗಿ ತೊಳೆದು ಅದರ ಎಡ್ಜಸ್ ಇದಾವಲ್ಲ ಅದನ್ನು ತೆಗೆದು ಎರಡು ಅಥವಾ ನಾಲ್ಕು ಹೋಳುಗಳಾಗಿ ಮಾಡ್ಕೊಳ್ಬೇಕು. ಈ ಥರ ಎಲ್ಲ ತೊಂಡೆಕಾಯಿನ ಕಟ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರ್ತದೆ ಈ recipe. ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವೊಮ್ಮೆ ಟ್ರೈ ಮಾಡಿ ಮತ್ತು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ ಹೇಗಿತ್ತು ಈ recipe ಅಂತ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಕಟ್ ಮಾಡಿದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಜಸ್ಟ್ ಒಂದು ಎರಡು ಸಲ ಪಲ್ಸ್ ಮಾಡಿದ್ರೆ ಸಾಕು. ಮಿಕ್ಸಿಯಲ್ಲಿ ಪಲ್ಸ್ ಬಟನ್ ಅಂತ ಇರುತ್ತದಲ್ಲ, ಅದನ್ನು ಒತ್ತಿ ಒಂದೆರಡು ಸಲ ಜಸ್ಟ್ ಗರ್ ಗರ್ ಅಂತ ಒತ್ತಿದ್ರೆ ಸಾಕು. ತರಿ ತರಿಯಾಗಿ ಇರಬೇಕಿದು, ನೈಸಾಗಿ ಮಾತ್ರ ರುಬ್ಬಲೇಬೇಡಿ. ಯಾವತ್ತೂ ಒಂದೇ ಥರ ತೊಂಡೆಕಾಯಿ ಸಾರು, ತೊಂಡೆಕಾಯಿ ಪಲ್ಯ ಮಾಡಿ ಬೇಜಾರಾದವರು ಈ ಥರ ಹೊಸ ರೆಸಿಪಿನ ಟ್ರೈ ಮಾಡಿ, ಖಂಡಿತ ನಿಮಗೆಲ್ಲರಿಗೂ ಇಷ್ಟವಾಗೇ ಆಗುತ್ತದೆ. ನೋಡಿ ಸ್ನೇಹಿತರೆ, ಈ ಥರ ತರಿ ತರಿಯಾಗಿ ರುಬ್ಕೋಬೇಕು. ನೀರು ಮಾತ್ರ ಆ್ಯಡ್ ಮಾಡಬೇಡಿ, ನೀರು ಹಾಕಲೇಬಾರ್ದು. ಖಾಲಿ ತೊಂಡೆಕಾಯಿನ ಹಾಕಿ ಪಲ್ಸ್ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಒಂದು ಮಣ್ಣಿನ ಪಾತ್ರೆನ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆನೇ ಹಾಕಬೇಕು. ಮಣ್ಣಿನ ಪಾತ್ರೆ ಇಲ್ಲ ಅಂದರೆ ಯಾವುದೇ ನಾನ್ ಸ್ಟಿಕ್ ಪಾತ್ರೆನೂ ಯೂಸ್ ಮಾಡ್ಬೋದು, ಬೇರೆ ಪಾತ್ರೆನೂ ತಗೊಳ್ಳಿ. ನಿಮ್ಮ ಮನೇಲಿ ಯಾವ ಪಾತ್ರೆ ಇದೆ ಅದು ಪಾತ್ರೆನ ಯೂಸ್ ಮಾಡಿ. ಎಣ್ಣೆ ಕಾದ ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದ ನಂತರ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒನ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕಿದ್ದೇನೆ. ನಂತರ ಜಜ್ಜಿದಂತಹ ನಾಲ್ಕು ಬೆಳ್ಳುಳ್ಳಿ, ಉದ್ದವಾಗಿ ಹೆಚ್ಚಿದಂಥ ಒಂದು ಹಸಿಮೆಣಸಿನಕಾಯಿ, ಮುರಿದಂತಹ ಒಂದು ಬ್ಯಾಡಗಿ ಮೆಣಸು, ಒಂದು ದೊಡ್ಡ ಈರುಳ್ಳಿ ಸಣ್ಣದಾಗಿ ಹೆಚ್ಚಿದ್ದೇನೆ. ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ಈರುಳ್ಳಿ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನಿಂಗ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿ. ತೆಗೆದುಕೊಂಡಂಥ ತೊಂಡೆಕಾಯಿ ಏನಾದರೂ ಜಾಸ್ತಿ ಕ್ವಾಂಟಿಟಿ ಇದ್ದರೆ ಈರುಳ್ಳಿ ಎಲ್ಲ ಜಾಸ್ತಿ ಹಾಕಬೇಕಾಗುತ್ತದೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಚಿಟಿಕೆಯಷ್ಟು ಅರಿಶಿಣದ ಪುಡಿಯನ್ನು ಹಾಕ್ತಾ ಇದ್ದೀನಿ. ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕಿದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿಯನ್ನು ಹಾಕಿ, ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ, ಕಮ್ಮಿ ಬೇಕಾದರೆ ಕಮ್ಮಿ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ನಾವು ರುಬ್ಬಿಟ್ಟಿದ್ವಲ್ಲ ಆ ತೊಂಡೆಕಾಯಿನ ಸೇರಿಸ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀವು ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಏನಾದ್ರು ಮಾಡ್ತಾ ಇದ್ದರೆ ನೀರನ್ನು ಮಾತ್ರ ಸೇರಿಸಲೇಬೇಡಿ, ಇದು ಎಣ್ಣೆಯಲ್ಲೇ ಫ್ರೈ ಆಗಬೇಕು, ಆವಾಗಲೇ ತುಂಬ ಟೇಸ್ಟ್ ಇದು. ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡೋದ್ರಿಂದ ನಾನು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಯಾಕಂದ್ರೆ ಬೇಯ್ತಾ ಬೇಯ್ತಾ ಮಣ್ಣಿನ ಪಾತ್ರೆ ನೀರು ಹಾಕಿಲ್ಲ ಅಂದರೆ ಒಡೆದೋಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಅಷ್ಟು ನೀರು ಹಾಕಿದ್ದೇನೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತದೆ ಅಂತ ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ದು. ನಾನ್ ಸ್ಟಿಕ್ ಪಾತ್ರೆಯಲ್ಲೋ ಅಥವಾ ಬೇರೆ ಪಾತ್ರೆಯಲ್ಲೂ ಮಾಡ್ಬೋದು ಇದನ್ನು. ಒಂದು ಐದು ನಿಮಿಷ ಪ್ಲೇಟನ್ನು ಮುಚ್ಚಿಟ್ಟು ಬೇಯಿಸಿದ್ದೇನೆ. ನೋಡಿ ಸ್ನೇಹಿತರೆ, ಇವಾಗ ಪರ್ಫೆಕ್ಟಾಗಿ ತೊಂಡೆಕಾಯಿ ಬೆಂದಿದೆ. ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡಿ ಇದಕ್ಕೆ ಬೇಕಾದರೆ ತೆಂಗಿನ ತುರಿನ ನಾನು ಹಾಕಿದ್ದೇನೆ. ನಿಮಗೆ ಬೇಕಾದರಷ್ಟೇ ಹಾಕ್ಬೋದು, ಆಪ್ಷನಲ್ ಇದು. ತೆಂಗಿನ ತುರಿ ಹಾಕ್ಲೂಬೋದು ಅಥವಾ ಸ್ಕಿಪ್ಪನ್ನು ಮಾಡ್ಬೋದು. ಕೊನೆಯಲ್ಲಿ ಇದಕ್ಕೆ ಅರ್ಧ ಲಿಂಬೆಹಣ್ಣಿನ ರಸವನ್ನು ಹಾಕಿ ಮತ್ತು ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ತುಂಬ ರುಚಿಕರ ಆಗಿರುತ್ತದೆ ಇದು. ಪಲ್ಯ ಥರನೇ ಹಾಗೆ ತಿನ್ಬೋದು, ಅಥವಾ ರೊಟ್ಟಿ, ದೋಸೆ, ಚಪಾತಿ ಜೊತೆನೂ ತಿನ್ಬೋದು. ಇಲ್ಲ ಅಂದರೆ ಅನ್ನಕ್ಕೆ ಮಿಕ್ಸ್ ಮಾಡಿಕೊಂಡು ಚಿತ್ರಾನ್ನ ಥರನೂ ಮಾಡ್ಕೋಬಹುದು. ತುಂಬ ಟೇಸ್ಟ್ ಆಗಿರುತ್ತದೆ. ನಾನು ಚಪಾತಿಗೂ ಹಚ್ಕೊಂಡು ತಿಂದಿದ್ದೆ ಹಾಗೂ ಚಿತ್ರಾನ್ನನೂ ಮಾಡಿದ್ದೆ. ತುಂಬ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆಯದಿರಿ. Thank you for watching. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.